ಕನ್ನಡ ಸಾಹಿತ್ಯ ಪರಿಷತ್ತಿನ ಆಜೀವ ಸದಸ್ಯರು ಆತ್ಮಾವಲೋಕನ ಮಾಡಿಕೊಳ್ಬೇಕು ಅನ್ನೋಂಥ ಒಂದು ಹಿನ್ನೆಲೆಯಲ್ಲಿ ನಾವು ಈ ದಿವಸ ಈ ಚಳುವಳಿಯನ್ನ ಶುರು ಮಾಡಿದ್ದೇವೆ. ಪ್ರಾಯಶಃ ಈಗಾಗಲೇ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಸಹಿತ ಮಹೇಶ್ ಜೋಶಿ ವಿರುದ್ಧ ಸಾಕಷ್ಟು ಮಟ್ಟಿಗೆ ಪ್ರತಿರೋಧ ಶುರುವಾಗಿದೆ. ಅದಲ್ಲದೆ ಮೊನ್ನೆ ಅವರಿಗೆ ನೀಡಿದ್ದ ಸರ್ಕಾರ ನೀಡಿದ್ದಂಥ ಒಂದು ಸಹಾಯಕ ಸಚಿವ ಸ್ಥಾನವನ್ನು ಸಹಿತ ಹಿಂದಕ್ಕೆ ಪಡ್ಕೊಂಡಿದ್ದಾರೆ. ಹಾಗಾಗಿ ಮಹೇಶ್ ಜೋಶಿ ಅವರು ಯಾವುದರಲ್ಲೂ ಸಹಿತ ಲೆಕ್ಕಬದ್ಧವಾಗಿ ನಡೀತಾ ಇಲ್ಲ ಅನ್ನುವಂಥದ್ದು ನಮ್ಮ ಧೋರಣೆ. ಒಂದು, ಮಂಡ್ಯದಲ್ಲಿ ನಡೆದಂಥ ಸಮ್ಮೇಳನದಲ್ಲಿ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ. 2.5 ಕೋಟಿ ಹಣದ ಲೆಕ್ಕ ಕೊಡಬೇಕು ಅಂತ ಹೇಳಿದ್ರೆ ಅವ್ರು ಇವತ್ತಿಗೂ ಸಹಿತ ಉತ್ತರ ಕೊಟ್ಟಿಲ್ಲ. ಅದಲ್ಲದೆ ಅಲ್ಲಿ ಯಾರು ಸಂಘಟನೆ ಮಾಡಿದ್ರು, ಯಾರು ಹೋರಾಟದಲ್ಲಿ ನಿರತರಾಗಿದ್ರು, ಅವರನ್ನ ತೀರಾ ನಿರ್ಲಕ್ಷ್ಯವಾಗಿ ಕಂಡಂತ ಸಂದರ್ಭಗಳಿದ್ದಾವೆ. ಅಲ್ಲಿ ಪಾಪ ಅಲ್ಲಿರಂತ ಒಬ್ಬ ಹೆಣ್ಣು ಮಗಳು ಕಣ್ಣಲ್ಲಿ ನೀರು ತುಂಬಿಕೊಂಡು ಅಂತ ಆ ಅಹಂಕಾರಿ ವ್ಯಕ್ತಿಯನ್ನ ನಾವು ನೋಡೇ ಇಲ್ಲ ಅನ್ನುವಂತ ಒಂದು ಮಾತನಾಡ್ತಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇವತ್ತು ನಾವು ಏನು ಇವತ್ತು 4ರಿಂದ 5 ಲಕ್ಷ ಜನ ಇವತ್ತು ರಾಜ್ಯದಲ್ಲಿ ನಮ್ಮ ವಿವಿಧ ಸದಸ್ಯರಿದ್ದಾರೆ, ಕಸಾಪ ಆಜೀವ ಸದಸ್ಯರಿದ್ದಾರೆ. ಅವರು ಇವತ್ತಿನ ಪರಿಸ್ಥಿತಿಯನ್ನ ಗಮನಿಸಿ ಸುಮ್ಮನೆ ಕೂತ್ಕೊಳ್ಳೋದು ಒಂದು ರೀತಿಯಲ್ಲಿ ನೀಚ ಕೆಲಸ ಅಂತೇಳಿ ನಾವು ಯೋಚನೆ ಮಾಡಿ ಇವತ್ತು ಈ ತರದ ಒಂದು ಕಾರ್ಯಕ್ರಮಕ್ಕೆ ಕರೆ ಕೊಟ್ಟಿದ್ದೇವೆ. ಇವತ್ತು ನಾವು ಇಲ್ಲಿಂದ ಮಾನವ ಸರಪಳಿಯನ್ನ ಮುಗಿಸಿ ತಹಸೀಲ್ದಾರ್ ಕಚೇರಿಗೆ ಹೋಗಿ ಅಲ್ಲಿ ಒಂದು ಮನವಿಯನ್ನ ಸಲ್ಲಿಸ್ತಕ್ಕಂಥ, ಮನವಿ ಅಲ್ಲ, ಹಕ್ಕೊತ್ತಾಯವನ್ನ ಸಲ್ಲಿಸ್ತಾ ಇದ್ದೇವೆ. ಹಕ್ಕೊತ್ತಾಯ ಅದು ನಮ್ಮ ಹಕ್ಕಿನ ಒತ್ತಾಯ. ಹಾಗಾಗಿ ಅದನ್ನು ಕೊಟ್ಟ ನಂತರ ನಾವು ನಿರ್ಗಮಿಸ್ತೇವೆ. ಇದು ಇಡೀ ಜಿಲ್ಲೆಯಲ್ಲಿ ನಡೆಯುತ್ತದೆ. ಅದಾದ ಮೇಲೆ ನಾವು ಅಂತಿಮವಾಗಿ ಏನು ಮಹೇಶ್ ಜೋಶಿ ಏನು ಇವತ್ತು ತೀರಾ ಸರ್ವಾಧಿಕಾರಿ ಧೋರಣೆಯನ್ನ ಮಾಡ್ತಾ ಇದ್ದಾರೆ, ಅವರಿಗೆ ತಕ್ಕ ಶಾಸ್ತಿಯನ್ನು ಮಾಡಬೇಕು. ಅವ್ರಿಗೆ ಕೊಟ್ಟಿರ್ತಕ್ಕಂಥ ನಾಡೋಜ ಅನ್ನುವಂಥ ಪ್ರಶಸ್ತಿಯನ್ನ ಹಿಂದಕ್ಕೆ ತಗೊಳ್ಬೇಕು ಅಂತ ಹೇಳಿ ನಾವು ಹೇಳ್ತಾ ಇದ್ದೇವೆ. ನಾಡೋಜ ಅನ್ನುವಂಥ ಒಂದು ಆ ಪ್ರಶಸ್ತಿಯನ್ನ ಗಳಿಸ್ಕೊಳ್ಳೋದಕ್ಕೆ ಅವರಿಗೆ ಯೋಗ್ಯತೆ ಇಲ್ಲ ಅನ್ನುವಂಥದ್ದು ನಮ್ಮ ಆಲೋಚನೆ. ಅದಷ್ಟೇ ಅಲ್ಲದೆ ಇವತ್ತು ಕನ್ನಡ ಸಾಹಿತ್ಯ ಪರಿಷತ್ನ ಅಲ್ಲಿರುವಂಥ ನೌಕರರನ್ನ ಕೇಳಿದ್ರೆ ಹೇಳ್ತಾರೆ, ಬಹಳ ನಿಕೃಷ್ಟವಾಗಿ ಅಲ್ಲಿ ನೌಕರರನ್ನು ನಡೆಸ್ಕೊಳ್ತಕ್ಕಂಥ ಸಂದರ್ಭ ಇದೆ. ಅಂತಿಮವಾಗಿ ನಾವು ಯೋಚನೆ ಮಾಡಿದ್ದೇವೆ, ಕನ್ನಡ ಸಾಹಿತ್ಯ ಪರಿಷತ್ ಕೇಂದ್ರ ಕಚೇರಿಗೆ ಬೀಗ ಹಾಕೋದ್ರ ಮೂಲಕ ಅವ್ರು ಎತ್ತಿ ಒಳಗಾಕ್ಬೇಕು, ಹೊರಗಾಕ್ಬೇಕು ಅನ್ನೋಂಥ ಒಂದು ಆಲೋಚನೆ ಸಹಿತ ನಾವು ಏನು ಇವತ್ತು ಆಜೀವ ಸದಸ್ಯರ ಪ್ರಮುಖರಿದ್ದಾರೆ ಅವರೆಲ್ಲ ಯೋಚನೆ ಮಾಡ್ತಾ ಇದ್ದಾರೆ. ಈ ದಿನ ನಿಮ್ಮೆಲ್ಲರ ಸಹಕಾರಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇಲ್ಲಿ ಪೊಲೀಸ್ ಇಲಾಖೆಯವರು ಸಹಕಾರ ಮಾಡಿದ್ದಾರೆ, ಅವರೆಲ್ಲರೂ ಕನ್ನಡಿಗರು. ಇವತ್ತು ನಾಚಿಕೆ ಆಗ್ತದೆ ನಮಗೆ, ಅವನ್ಯಾರೋ ಒಬ್ಬ ಕಮಲ್ ಹಾಸನ್ ಅಂತಕ್ಕಂಥ ಒಬ್ಬ ಮನುಷ್ಯ ಕನ್ನಡಕ್ಕಿಂತ ತಮಿಳಿಗೆ ದೊಡ್ಡ ಇತಿಹಾಸ ಇದೆ ಅಂತ ಹೇಳ್ತಾರೆ. ಮೊನ್ನೆ ಗ್ರೀಕರ ಕಾಲದಲ್ಲಿದ್ದಂಥ ಕನ್ನಡದ ಒಂದು ಶಾಸನವನ್ನ, ಕನ್ನಡದ ಬರಹವನ್ನ ತಂದು ಪ್ರದರ್ಶನ ಮಾಡಿದ್ದಾರೆ. ಇಷ್ಟಾದರೂ ಅವನ ಪ್ರತಿಷ್ಠೆ ಮುಗ್ದಿಲ್ಲ. ಅವನಿಗಿಂತ ಇವನು ನೀಚ ಅಂತ ಹೇಳಿ ನಾವಾದ್ರೂ ಭಾವಿಸ್ಕೊಂಡಿದ್ದೇವೆ. ಆ ಕಾರಣದಿಂದ ಇವನಿಗೆ ಸರಿಯಾದ ಬುದ್ಧಿ ಕಲಿಸಿಯೇ ನಾವು ನಿರ್ಗಮಿಸ್ತೇವೆ ಅಂತ ಹೇಳಿ ಈ ಮೂಲಕ ತಮ್ಮೆಲ್ಲರ ಸಹಕಾರಕ್ಕೆ ಧನ್ಯವಾದಗಳು.